ಹಲೋ ಪ್ರಿಯ ಸ್ನೇಹಿತರೆ, Siddhi shree channel ನೋಡುಗರೆಲ್ಲರಿಗೂ ವಿಶೇಷವಾದ ಸ್ವಾಗತ. ವಿಶೇಷವಾಗಿ ಈ ವಿಡಿಯೋ ಒಂದು ವಿಡಿಯೋದಲ್ಲಿ ನಾ ವಿಘ್ನೇಶ್ವರನ ಪ್ರಾರ್ಥನೆಯನ್ನು ಮಾಡಿ, ಆ ಪ್ರಾರ್ಥನೆಯ ಅರ್ಥ ಏನು, ಆ ಪ್ರಾರ್ಥನೆಯ ವಿಶೇಷತೆ ಏನು, ಅದನ್ನು ಮಾಡಿದರೆ ಏನು ಲಾಭ ಅನ್ನೋದನ್ನು ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬರ್ರಿ. ಆ ಒಂದು ಗಣಪನ ಆರಾಧನೆ ಮಾಡುವಂಥ ವಿಶೇಷ ಶೈಲಿ ಮತ್ತು ಆ ಗಣಪನ ಕೂರಿಸಿದ ನಂತರ ಅವನ ಪ್ರಾಣ ಪ್ರತಿಷ್ಠೆಯನ್ನು ಮಾಡಬೇಕು. ಅಂದ್ರೆ ಅವನಿಗೆ ಒಂದು ಜೀವಕಳೆ ಅಂತ ಹೇಳಿ ಬರ್ಬೇಕು. ಆ ಜೀವಕಳೆ ಯಾವಾಗ ಬರ್ತೈತೆ ಅಂದ್ರೆ, ನೀವು ಮಣ್ಣಿನ ಗಣಪತಿ ತಂದು ಇಟ್ಟು ಪೂಜೆ ಮಾಡಿದ್ರು ಬರೋದಿಲ್ಲ. ಅದಕ್ಕೆ ವಿಶೇಷವಾಗಿ ನಾನು ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೀನಿ. ಆ ವಿಡಿಯೋದಲ್ಲಿ ತಿಳಿಸಿದ ಹಾಗೆ ಆ ಒಂದು ಶ್ಲೋಕವನ್ನು ಹೇಳಿದಾಗ, ಆ ಒಂದು ಆವಾಹನೆ ಮಾಡಿಕೊಂಡಾಗ ಆ ಒಂದು ಮಣ್ಣಿನ ಮೂರ್ತಿಗೆ ವಿಶೇಷವಾದ ಒಂದು ಶಕ್ತಿ ಬರ್ತದೆ. ವಿಶೇಷವಾಗಿ ನಾವು ಯಾವುದೇ ಕಾರ್ಯವನ್ನು ಮಾಡಬೇಕಾದ್ರೆ ಅದರದ್ದೇ ಆದ ಒಂದು ಕ್ರಮ ಇರ್ತದೆ. ಅದೇ ಥರನಾಗಿ ಈ ಒಂದು ವಿಘ್ನೇಶ್ವರನನ್ನು, ಮಣ್ಣಿನ ವಿಘ್ನೇಶ್ವರನ ತಂದು ಕ್ರಮಬದ್ಧವಾಗಿ ಪೂಜಿಸಿ, ಆ ಪೂಜೆ ಮಾಡಿದ ನನ್ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಹಲವು ಶ್ಲೋಕಗಳನ್ನು ಹೇಳಿ ಆವಾಹನೆ ಮಾಡಿಕೊಂಡು ಆ ಒಂದು ಪ್ರತಿಷ್ಠಾಪನೆಯನ್ನು ಮಾಡಿದಾಗ ಮಾತ್ರ ಆ ಒಂದು ವಿಘ್ನೇಶ್ವರನಿಗೆ, ಆ ಒಂದು ಮೂರ್ತಿಗೆ ಒಂದು ದೈವಿ ಶಕ್ತಿ ಬಂದು ನಮ್ಮ ಸರ್ವ ಕಾರ್ಯಗಳನ್ನು ಸಿದ್ಧಿ ಮಾಡುವಂಥ ಒಂದು ದೈವಿ ಶಕ್ತಿ ಆ ಮೂರ್ತಿಯಲ್ಲಿ ಬರ್ತದೆ ಅಂತ ಹೇಳ್ಬೋದು. ಹಾಗಾಗಿ ನಾವು ಆ ಗಣಪನಲ್ಲಿ ನಾವು ಏನೋ ಒಂದು ಕೋರಿಕೆ ಸಂಕಲ್ಪಗಳಿಟ್ಟರು ಆ ಕೋರಿಕೆಗಳ ಸಂ ಸಂಕಲ್ಪಗಳನ್ನು ಆ ಈಡೇರಿಸುವಂಥ ಶಕ್ತಿ ಆ ಮೂರ್ತಿಗೆ ಇರ್ತದಂತ ಹೇಳ್ಬೋದು. ಅದೇ ಕಾರಣಕ್ಕಾಗಿ ನಾವು ಆ ಮೂರ್ತಿ ಹತ್ರ ಇನ್ನೂ ಒಂದು ಕೆಲಸವನ್ನು ಮಾಡಬೇಕಾಗ್ತದೆ. ಅದೇನಪ್ಪ ಅಂದ್ರೆ ಪ್ರಾರ್ಥನೆಯನ್ನು ಮಾಡಬೇಕು. ಆ ಪ್ರಾರ್ಥನೆಯನ್ನು ನಾವು ಯಾವ ರೀತಿ ಮಾಡ್ಬೇಕಂತಂದ್ರೆ, ನಾವು ಅದು ವಿಶೇಷವಾಗಿ ಅದು ಸಂಸ್ಕೃತದಲ್ಲಿ ಇರ್ತೈತೆ. ಅದನ್ನು ನಮಗೆ ಹೇಳಲಿಕ್ಕೆ ಬಂದ್ರೆ ಹೇಳ್ಬೋದು, ಇರದೇ ಇದ್ರಪ್ಪ ಅಂತಂದ್ರೆ ಅದರ ಅರ್ಥವನ್ನು ನಾನು ನಿಮಗೆ ಹೇಳ್ತೀನಿ, ಅದು ಏನೈತಿ ಅಂಥೇಳಿ. ಅದೇ ಥರನಾಗಿ ನೀವು ನಿಮ್ಮ ಮನಸ್ಸಿನಲ್ಲಿ ಸಾ ಸಂಕಲ್ಪದ ಜೊತೆಗೆ ಈ ಒಂದು ಕಾರ್ಯವನ್ನು, ಈ ಒಂದು ಅರ್ಥವನ್ನು ನಾ ಈಗೇನು ಹೇಳ್ತಿರಲ್ಲ ಪ್ರಾರ್ಥನೆಯನ್ನು, ಈ ಪ್ರಾರ್ಥನೆಯನ್ನು ಆ ಭಗವಾನ್ ಮಹಾದೇವನ ಪುತ್ರ ಶ್ರೀ ವಿಘ್ನ ವಿನಾಶಕ ಲಂಬೋದರ ಗಜಾನನ ಗಜಮುಖ ವಕ್ರತುಂಡ ಅವನಲ್ಲಿ ನೀವು ಈ ವಿಶೇಷವಾದ ಈ ಕಾರ್ಯವನ್ನು ಮಾಡಿದ್ದಾದಲ್ಲಿ ನಿಮಗೆ ಈ ಪೂಜೆಯನ್ನು ಮಾಡ್ತಿರಲ್ಲ, ಆ ವಿಘ್ನೇಶ್ವರನನ್ನು ಕೂರಿಸಿ ಆ ವಿಘ್ನೇಶ್ವರನಿಗೆ ವಿಶೇಷವಾದ ಪೂಜೆಯನ್ನು ಮಾಡಿದ್ದೆ ಅದು ಅವನಿಗೆ ಸಂಪೂರ್ಣವಾಗಬೇಕಂತಂದ್ರೆ ನೀವು ಈ ಒಂದು ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ಆವಾಗ ನೀವೇನೋ ಮಾಡಿದಂಥ ತಪ್ಪು ತಡೆಗಳನ್ನು ಆ ವಿಘ್ನ ವಿನಾಶಕ ಯಾವುದೇ ಸಮಸ್ಯೆ ಇಲ್ಲದೆ ಆ ನೀವು ಮಾಡಿದಂಥ ತಪ್ಪುಗಳನ್ನು ಸಹಿತ ಮನ್ನಿಸಿ ನಿಮಗೆ ಆಶೀರ್ವದಿಸ್ತಾನ ಅಂತ ಹೇಳ್ಬೋದಾಗಿ. ಅದಕ್ಕಾಗಿ ಆ ಪ್ರಾರ್ಥನೆ ಏನಪ್ಪ ಅಂತಂದ್ರೆ ಈಗ ನಾನು ಹೇಳ್ತೀನಿ ನೋಡ್ರಿ. ಆವಾಹನ ನ ಜಾಮೀನ ಜಾಮಾನಿ ತರ್ವಾರ್ಚನಂ ಪೂಜಾ ಚೈವ ನ ಜಾನಾಮಿ ಕ್ಷಮ್ಯತಾಂ ಪರಮೇಶ್ವರ ಮಂತ್ರಹೀನ ಕ್ರಿಯಾಹೀನ ಭಕ್ತಿಹೀನ ಸುರೇಶ್ವರ ಯತ್ಪೂಜಿತಂ ಮಯಾ ದೇವ ಪರಿಪೂರ್ಣ ತದಸ್ತು ಮೇ. ಅಪರಾಧ ಸಹಸ್ರಾಣಿ ಕ್ರಿಯಂತೆ ಹರ್ಷಿಣ ಹರ್ಷಿಣಿಶಃ ಮಯಾ ದಾಸೋಹಮಿತಿ ಮಾಂ ಮತ್ವಾ ಕ್ಷಮಸ್ವ ಪರಮೇಶ್ವರಃ. ಈಗ ನಾನು ಈ ಸಂಸ್ಕೃತದಲ್ಲಿರುವಂಥ ಈ ಒಂದು ಪ್ರಾರ್ಥನೆಯನ್ನು ನಾನು ನಿಮಗೆ ಹೇಳಿದ್ದೀನಲ್ಲ ಸ್ನೇಹಿತರೆ, ಇದು ಅರ್ಥ ಏನಪ್ಪ, ಇದು ಏನು ಹೇಳಿದ್ರು ಅನ್ನೋದು ಬೇಡ, ಅದರ ಅರ್ಥವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದು ಏನಪ್ಪ ಅಂತಂದ್ರೆ, ಏ ಗಜಮುಖ ಲಂಬೋದರ ವಿಘ್ನ ವಿನಾಶಕ, ನನಗೆ ನಿನ್ನ ಆಹ್ವಾನೆ ಮತ್ತು ಅರ್ಚನೆ ಹಾಗೆ ನಿನ್ನ ಪೂಜೆಯನ್ನು ನಾನು ಹೆಂಗೆ ಮಾಡ್ಬೇಕಂಥೇಳಿ ಏನೂ ನನಗೆ ತಿಳಿದಿಲ್ಲ. ಪೂಜೆಯನ್ನು ಮಾಡುವಾಗ ನನ್ನಿಂದ ಏನಾದರೂ ತಪ್ಪಾಗಿದ್ದಲ್ಲಿ ನನ್ನನ್ನು ಕ್ಷಮಿಸು ಲಂಬೋದರ ವಿಘ್ನ ವಿನಾಶಕ ಗಜಮುಖ. ಹೇ ಗಜಮುಖ ದೇವ, ನಾನು ಮಂತ್ರಹೀನ, ಕ್ರಿಯಾಹೀನ ಮತ್ತು ಭಕ್ತಿಹೀನನಾಗಿದ್ದೇನೆ. ನನಗೆ ನಾನು ಮಾಡಿದ ಪೂಜೆಯನ್ನು ನೀನು ಪರಿಪೂರ್ಣವಾಗಿಸಿಕೋ. ಹಗಲು ರಾತ್ರಿ ನನ್ನಿಂದ ತಿಳಿದು ತಿಳಿಯದೆಯೋ ಅಥವಾ ತಿಳಿಯದೆಯೋ ತಿಳಿದೋ ಸಹಸ್ರಾರು ಅಪರಾಧಗಳನ್ನು ಮಾಡಿರುತ್ತೇನೆ. ಆ ಎಲ್ಲ ಅಪರಾಧಗಳನ್ನು ನೀನು ನಿನ್ನ ಮನ್ನಿಸು, ನಾನು ನಿನ್ನ ದಾಸನಾಗಿದ್ದೇನೆ ಎಂದು ಭಾವಿಸಿ ನನ್ನನ್ನು ಕ್ಷಮಿಸು. ಆದ ಕಾರಣ ವಿಘ್ನ ವಿನಾಶಕ, ಬುದ್ಧಿಪ್ರದಾಯಕ, ವಿದ್ಯಾದಾಯಕ ಮಹಾಗಣಪತಿ, ನೀನು ನನ್ನ ಎಲ್ಲ ತಪ್ಪುಗಳನ್ನು ಮನ್ನಿಸು ಅಂತ ಹೇಳಿ ಹೇಳುವಂಥದ್ದು. ಇನ್ನೊಂದು ಅದೇ ತೆರನಾಗಿ ಇನ್ನೊಂದು ಪ್ರಾರ್ಥನೆ ಆಗೈತೆ. ಅದು ಏನಪ್ಪ ಅಂತಂದ್ರೆ, ಕಾಯೇನ ವಾಚ ಮನಸೇಂದ್ರಿಯ ದೈರ್ವ ಬುದ್ಧ್ಯಾತ್ಮನ ವಾ ಪ್ರಕೃತಿ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಮೇಶ್ವರೈ ನಾರಾಯಣೇತಿ ಸಮರ್ಪಯೇತತ್. ಹೇ ದೇವ, ಮಹಾದೇವನ ಪುತ್ರ, ಶ್ರೀ ವಿಘ್ನ ವಿನಾಶಕ, ಬುದ್ಧಿಪ್ರದಾಯಕ, ಸಿದ್ಧಿದಾತ ವಕ್ರತುಂಡ, ಪೂಜೆ ಮಾಡುವಾಗ ನನ್ನಿಂದ ಕಾಯ ವಾಚ ಮನಸ್ಸು ಬುದ್ಧಿ ಮುಂತಾದವುಗಳಿಂದ ಏನಾದರೂ ತಪ್ಪಾಗಿದ್ದಲ್ಲಿ ನನ್ನನ್ನು ಕ್ಷಮಿಸಬೇಕು ಮತ್ತು ಪೂಜೆಯನ್ನು ಪರಿಪೂರ್ಣವಾಗಿಸಿಕೊಳ್ಳಬೇಕು ಎಂದು ಆ ಒಂದು ಗಣಪನಲ್ಲಿ ಮನಸಾಪೂರ್ವಕವಾಗಿ ಬೇಡಿಕೊಳ್ಳುವಂಥ ಶ್ರೀ ಗಣಾಧಿಪತ ದೇವತಾ ಈ ಒಂದು ಗಣಪತಿಗೆ ಬಹಳ ನಮ್ರತೆಯಿಂದ ನೀವು ಈ ಒಂದು ಕಾರ್ಯವನ್ನು ಮಾಡಿದ್ದೇ ಆದಲ್ಲಿ ನೀವು ಮಾಡುವಂಥ ಕಾರ್ಯ ಕೈಂಕರ್ಯಗಳೆಲ್ಲ ಸದ್ಬುದ್ಧಿಯಿಂದ, ಸದಾ ನಿಷ್ಠೆಯಿಂದ ಆ ಒಂದು ಗಣಪನ ನಿಮ್ಮ ಕಾರ್ಯವನ್ನು ಸಂಪೂರ್ಣವಾಗಿ ಕೈಗೂಡಿಸಿ, ನೀವು ಯಾವುದೇ ಒಂದು ಕಾರ್ಯವನ್ನು ಮಾಡಬೇಕಾತಂದ್ರೆ ಸರಾಗವಾಗಿ ಆ ಕಾರ್ಯ ಪರಿಪೂರ್ಣವಾಗಿ ಮುಗಿಸುವ ಮುಗಿಸ್ತೈತಿ, ಮುಗಿಸ್ತೀರಿ ನೀವು. ಯಾಕಂತಂದ್ರೆ ಆ ಥರನಾಗಿ ಈ ಒಂದು ಮಹಾಗಣಪತಿ ವಕ್ರತುಂಡ ಮಹಾದೇವನ ಪುತ್ರ ಆ ಒಂದು ಕಾರ್ಯವನ್ನು ನಿಮಗೆ ಸರಾಗವಾಗಿ ನಡೆಸಿಕೊಡುವಂಥ ಶಕ್ತಿಯನ್ನು, ಯುಕ್ತಿಯನ್ನು, ಬುದ್ಧಿಯನ್ನು, ಎಲ್ಲ ಚಾತುರ್ಯವನ್ನು ನಿಮಗೆ ನೀಡ್ತಾರೆ ಅಂತ ಹೇಳ್ಬೋದಾಗೈತಿ. ಈಗ ನಾನು ಹೇಳಿದ ಈ ವಿಷಯ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.